ನಮಸ್ಕಾರ ಸ್ನೇಹಿತರೆ, ಕೆಲವೊಬ್ಬರು ಫೋನ್ ಮಾಡಿ ಮುರ್ರಾ ಎಮ್ಮೆ ಬಗ್ಗೆ ಸ್ವಲ್ಪ ತಿಳಿಸ್ಕೊಡಿ ಅಂತ ಹೇಳ್ತಿದ್ದಾರೆ. ಮುರ್ರಾ ಎಮ್ಮೆ ಬಗ್ಗೆ, ಮುರ್ರಾ ಎಮ್ಮೆ ಹರಿಯಾಣದಲ್ಲಿ ಸಿಗುವಂತಹ ಎಮ್ಮೆ ಅದು. ಮುಖ್ಯವಾಗಿ ಹೇಳಬೇಕು ಅಂತ ಹೇಳಿದ್ರೆ, ಮುರ್ರಾ ಎಮ್ಮೆನ ಒಂದು ಎಮ್ಮೆನ ಸಾಕೋದ್ರಿಂದ ಏನೂ ಪ್ರಯೋಜನ ಇಲ್ಲ. ಮುರ್ರಾ ಎಮ್ಮೆ ಸಾಕ್ತೀರಾ ಅಂದರೆ ನೀವು ಎಲ್ಲಾದರೂ ಸಿಟಿ ಕಡೆ ಇದ್ದರೆ ನಿಮ್ಮ ಹಾಲಿಗೆ ಸಮರ್ಪಕವಾಗಿ ಹಾಲಿನ ಬೆಲೆ ಸಿಕ್ಕರೆ ಮುರ್ರಾ ಎಮ್ಮೆ ಸಾಕ್ರಿ. ಇಲ್ಲ ಅಂತ ಹೇಳಿದ್ರೆ ಮುರ್ರಾ ಎಮ್ಮೆಯಲ್ಲಿ ಏನಾಗುತ್ತೆ ಅಂತ ಹೇಳಿದ್ರೆ ಕನಿಷ್ಠ ಪಕ್ಷ ಇಲ್ಲ ಅಂದು ಹತ್ತರಿಂದ ಹನ್ನೆರಡು ಲೀಟರ್ ಹಾಲು ಸಿಗುತ್ತೆ. ಡೈರಿಯಲ್ಲಿ ಸಿಗೋದು ಒಂದು ರೂಪಾಯಿ ಅಥವಾ ಎರಡು ರೂಪಾಯಿ ಜಾಸ್ತಿ ಸಿಗ್ಬೋದು. ಹಾಗಾಗಿ ಏನು ಮಾಡಿದೆ ಅಂದರೆ ಆದಷ್ಟು ಮುರ್ರಾ ಎಮ್ಮೆ ಸಾಕಬೇಕು ಅಂತ ಇದ್ದವರು ನಾಲ್ಕು ಹೆಚ್ ಎಫ್ ಹಸುಗೆ ಒಂದು ಮುರ್ರಾ ಎಮ್ಮೆ ಸಾಕಿ, ಹಾಲಿನ ಡಿಗ್ರಿ, ಫ್ಯಾಟು ಎಲ್ಲದು ನಿಮಗೆ ಕವರ್ ಆಗುತ್ತೆ. ಆವಾಗ ನಿಮಗೆ ಆದಾಯನೂ ಜಾಸ್ತಿ ಬರಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಒಂದು ಬರೀ ನೀವು ಎಮ್ ಮುರ್ರಾ ಎಮ್ಮೆ ಸಾಕ್ತೀರಾ ಅಂದಾಗ ನಿಮ್ಮ ಡೈರಿ ಫಾರ್ಮು ಸಿಟಿ ಕಡೆ ಇರಬೇಕು, ಮೀನ್ ಹಾಲಿನ ಬಗ್ಗೆ ಅವೇರ್ನೆಸ್ ಇರಬೇಕು ಅಂತ ಕಡೆ ಬೇಕಾದರೆ ಮುರ್ರಾ ಎಮ್ಮೆ ಸಾಕಿ. ಅಲ್ಲಿ ಕನಿಷ್ಠ ಪಕ್ಷ ಅರವತ್ತು ರೂಪಾಯಿ ಲೀಟ್ರ್ ನಿಮ್ಮ ಹಾಲಿನ ದರ ನೀವು ಹಾಲಿಂದ ಹೋದರೆ ನಿಮಗಲ್ಲಿ ಸಾಕಲಿಕ್ಕೆ ಈಸಿ ಆಗುತ್ತೆ. ಅದಕ್ಕಿಂತ ಕಡಿಮೆ ನಿಮ್ಮಲ್ಲಿ ಏನಾದರೂ ಕಡಿಮೆ ದರದಲ್ಲಿ ನಿಮ್ಮ ಹಾಲು ಹೋದರೆ ದಯವಿಟ್ಟು ಮುರ್ರಾ ಎಮ್ಮೆನ ಒಂದು ಅಥವಾ ಎರಡು ಅಥವಾ ಸಾಕೋದು ಭಾಳ ಕಷ್ಟ. ಮತ್ತು ಅದಕ್ಕೆ ಏನಾಗುತ್ತೆ ಅಂತ ಹೇಳಿದ್ರೆ ಆ ಮುರ್ರಾ ಎಮ್ಮೆನ ಹೈನುಗಾರಿಕೆನ ಹೈನೋದ್ಯಮ ಮಾಡಲಿಕ್ಕೆ ಏನಾಗುತ್ತೆ ಅಂದರೆ ಹೆಚ್ ಎಫ್ ಹಸುಗಳು ಹಾಲು ಕ್ವಾಂಟಿಟಿ ಬರುತ್ತೆ. ಮುರ್ರಾ ಎಮ್ಮೆ ಅಥವಾ ಯಾವುದೇ ಎಮ್ಮೆ ಆಗಲಿ ಅದು ಕ್ವಾಲಿಟಿ ಬರುತ್ತೆ. ಪ್ಲಸ್ ಐದು ಹಸುಗೆ ಒಂದು ಎಮ್ಮೆ ಹಾಕೋದ್ರಿಂದ ನಿಮ್ಮ ಡಿಗ್ರಿ ಫ್ಯಾಟು ರೈಸ್ ಆಗುತ್ತೆ. ಸೊ ಅದಕ್ಕೋಸ್ಕರ ನೀವು ಸಾಕಬೇಕು ಅಂತ ಆಸೆ ಇದೆ ಸಾಕಿ, ಆದರೆ ಲಾಭದಾಯಕವಾಗಿ ಮಾಡಬೇಕು ಅಂದರೆ ಮುರ್ರಾ ಎಮ್ಮೆ ಒಂದು ಅಥವಾ ಎಮ್ಮೆ ಎರಡು ಎಮ್ಮೆ ಸಾಕೋದು ನಷ್ಟಕರ ಆಗುತ್ತೆ. ತಾವು ಏನಾದರೂ ಬ್ಯಾಂಗ್ಳೂರು ಅಥವಾ ಎಲ್ಲಾದರೂ ಒಂದು ಒಳ್ಳೆ ಅವೇರ್ನೆಸ್ ಇರೋ ಹಾಲಿನ ಬಗ್ಗೆ ತಿಳುವಳಿಕೆ ಇರುವಂಥ ಸಿಟಿ ಕಡೆ ಸಾಕಿದ್ರೆ ನಿಮಗೇನಾಗುತ್ತೆ ಅಂದರೆ ಕನಿಷ್ಠ ಪಕ್ಷ ಅರವತ್ತು ರೂಪಾಯಿ ಲೀಟ್ರ್ ಸಿಕ್ಕರೆ, ಅರವತ್ತು ರೂಪಾಯಿ ಕನಿಷ್ಠ ಪಕ್ಷ ಒಂದು ಲೀಟ್ರಿಗೆ ಸಿಕ್ಕರೆ ಅಲ್ಲಿಗೆ ಹೆಚ್ಚು ಕಡಿಮೆ ಎಲ್ಲದು ಹದಿನೈದು ಲೀಟ್ರ್ ಹಾಲು ತೆಗೆದ್ರೆ ನಿಮಗೆ ಒಂಬೈನೂರು ರೂಪಾಯಿಂದ ಸಾವಿರ ರೂಪಾಯಿ ನಿಮಗೆ ಹಾಲು ಹಾಲಿನ ಸಿಗುತ್ತೆ. ಆವಾಗ ಏನಾಗುತ್ತೆ ಅಂದರೆ ನಿಮ್ಮ ಖರ್ಚು ಬಂದುಬಿಟ್ಟು ಮುನ್ನೂರು ರೂಪಾಯಿ, ಮುನ್ನೂರಿಂದ ನಾನ್ನೂರು ರೂಪಾಯಿ ಬರುತ್ತೆ. ಆ ರೀತಿಯಾಗಿ ಮಾಡ್ಬೋದು. ಆದರೆ ಇಲ್ಲಿ ಏನಾಗುತ್ತೆ ಅಂತ ಹೇಳಿದ್ರೆ ನೀವು ಹಿಂಡಿ ಪ್ರಮಾಣ ಅದು ಇದು ಅಂತ ಹೇಳಿದ್ರೆ ಇಲ್ಲಿ ಈ ರೇಟಿಗೆ ಮುರ್ರಾ ಎಮ್ಮೆ ಸಾಕೋದ್ರಿಂದ ಹಾಲಿನ ಕ್ವಾಂಟಿಟಿ ಕಡಿಮೆ ಆಗುತ್ತೆ. ಹಾಗೆ ಲಾಭದಾಯಕವಾಗಿ ಮಾಡಲಿಕ್ಕೆ ನಿಮಗೆ ಕಷ್ಟ ಆಗುತ್ತೆ. ದಯವಿಟ್ಟು ಮುರ್ರಾ ಎಮ್ಮೆ ಸಾಕಬೇಕು ಅಂತ ಇದ್ದವರು ಇಂಟ್ರೆಸ್ಟ್ ಇದೆ ಹೇಳಿ, ನನ್ನ ಹತ್ರ ಮೂವತ್ತರಿಂದ ಮೂವತ್ತೈದು ಮುರ್ರಾ ಎಮ್ಮೆ ಕಳಿಸ್ತೀನಿ. ಆದರೆ ನಾಲ್ಕು ಹೆಚ್ ಎಫ್ ಹಸು ಒಂದು ಮುರ್ರಾ ಎಮ್ಮೆ ಈ ರೀತಿ ಸಾಕಿ, ಆವಾಗ ನಿಮ್ಮ ಹೈನುಗಾರಿಕೆ ಏನಾಗುತ್ತೆ ಅಂದರೆ ಲಾಭದಾಯಕವಾಗಿ ಬೆಳೀತಾ ಹೋಗುತ್ತೆ. ಇಲ್ಲ ಅಂತ ಹೇಳಿದ್ರೆ ಏನಾಗುತ್ತೆ ಅಂದರೆ ತಾವು ಇದರಿಂದ ನಷ್ಟ ಅನುಭವಿಸೋದು ಹಂಡ್ರೆಡ್ ಪರ್ಸೆಂಟು. ಇನ್ನೂ ಏನಾದರೂ ಮಾಹಿತಿ ಬೇಕಂದರೆ ನನಗೆ ಫೋನ್ ಮಾಡಿ, ನನಗೆ ಕಾಮೆಂಟ್ ಮಾಡಿ, ನಾನು ನಿಮಗೆ ವಿಷಯ ತಿಳಿಸ್ತೀನಿ. ನನ್ನಲ್ಲಿರುವಂಥ ವಿಷಯ ನಮಗೆ ಆದಷ್ಟು ನಿಮಗೆ ಶೇರ್ ಮಾಡಲಿಕ್ಕೆ ನಾನು ಬಯಸ್ತೀನಿ. ಓಕೆ, ಧನ್ಯವಾದಗಳು ಸರ್.